Hello friends, so friends, ಇವತ್ತು ನಮ್ಮಲ್ಲಿ ಗೌರಿ ಹಬ್ಬ ನಡೀತಿದೆ.
ಎಷ್ಟು ಜನ ಇದ್ರು ರಾತ್ರಿ ಬಂದು ಅಂಗಡಿ ಅಂತೆಲ್ಲ ಹೇಳ್ಬಿಟ್ಟು ಬೇಜಾರು ಮಾಡ್ತಾರೆ.
ಅದಕ್ಕೋಸ್ಕರ ನಾವು ಏನು ಮಾಡ್ತಾ ಇದೀವಿ ಅಂದರೆ, ನಾವು ಬಂದಿದ್ದೀವಿ ಇವತ್ತು. ಮೊನ್ನೆ ನಮಗೆ ಇವತ್ತು ಸೀಟ್ ಜಾಮ್ ಆಗಿತ್ತು ಗಾಡಿದು, ಅದನ್ನ ತೆಗೆದುಕೊಟ್ಟಿದ್ದಾನೆ ಇವನು.
ಖುಷಿ ಆಗೋದ ಅವನು.
ನೋಡಬೇಕು ನೋಡಿ, ಇವನೊಬ್ಬ ಇದ್ದಾನೆ ಇಲ್ಲಿ, ಒಂದು ಮೆಂಬರ್ ಅನ್ಸುತ್ತೆ ಇವತ್ತು. ಈ ಸಲ ಮೆಂಬರ್ ಅಲ್ಲ ನೀನು?
ನಾನು
ಮೆಂಬರಾ? ಸಂಜು ಒಬ್ಬ ಇದ್ದಾನೆ.
ಇವನಿಗೆ ಹೇಳು ಆಟ ಓಡಿಸಲ್ಲ ಇವತ್ತು ಅಂತ.
ಸಂಜು ನೋಡಿ, ಇವನು ನೀವು ವಿಡಿಯೋದಲ್ಲಿ ಸುಮಾರು ಸಲ ನೋಡ್ತೀರಾ, ಯಾಕಂದ್ರೆ
ಹ್ಮ್ ಇನ್ನೇನು ನೋಡೋಣ. ಇದನ್ ಲೇಟ್ ಆಯ್ತು.
ಯಾಕೋ ಟ್ರೋಲ್ ಆಗೋ ಸಂಭವ ಎಲ್ಲ ಇದೆ ಇವನು. ಸ್ವಲ್ಪ ಹೊತ್ತಲ್ಲಿ ಗೌರಿ ಥರ ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗ್ಬೇಕು. ಅದಕ್ಕೆ ಮುನ್ನುಡಿ ಬರೀತಾರೆ ನಮ್ಮ ದಿವ್ಯ ದೇವಿನವರು ಬರೀತಾರೆ.
ಒಂದು ಎತ್ತು ಹೆಗಲ ಮೇಲೆ ಹಾಕೊಂಡು
ಏನೋ ಹೇಗೆ ವರ್ಷ ವರ್ಷ ಹಬ್ಬಕ್ಕೆ ಬರ್ತೀರಲ್ಲ, ಹೇಗೆ ನಿಮಗೆ?
ವರ್ಷ ವರ್ಷ ಬರ್ತೀನಿ, ಈ ವರ್ಷನೇ ನಾನು ಮೆಂಬರ್ ಆಗಿರೋದು.
ಹಾಂ,
ಅಲ್ಲಿ ಹೋಯ್ತಲ್ಲ
ಎಲ್ಲರೂ ಸೇರಿಸಿ ನನ್ನ ಸೇರಿಸಿದ್ದಾರೆ, ಈ ವರ್ಷ ಸೇರಿಸಿದ್ದಾರೆ.
ನೀವು ಮೆಂಬರ್ ಆಯ್ತಲ್ಲ? ಹಾಂ, ಎಷ್ಟು? ಐನೂರು ರೂಪಾಯಿ.
ನೋಡುವ ಏನು ಮಾಡಿ. ಇಲ್ಲ, ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ.
ಅದೆಲ್ಲ ಹೇಳ್ಬಾರ್ದು, ಮೆನ್ಷನ್ ಮಾಡ್ಬಾರ್ದು ದುಡ್ಡೆಲ್ಲ.
ಮತ್ತೆ ಅವನು ಕೇಳಿದ್ರೆ ಒಂದು ಹದಿನೈದು ಸಾವಿರ ಹೋಗುತ್ತೆ.
ಇವಾಗ ನೋಡಿ, ಇಲ್ಲೊಬ್ಬರು ಜಾಯಿನ್ ಆಗಿದ್ದಾರೆ ನಮ್ಮ.
ಇದು ನಮ್ಮ ಏರಿಯಾದ ನಂಬರ್ ಒನ್.
ಹಾಂ, ಏನಣ್ಣ, ಎಲ್ಲಿ ಅವರು?
ನಮ್ಮ ಏರಿಯಾದ ದೊಡ್ಡ ಮೈಲಿ
ಯಾವುದು ಅಲ್ಲ, ಅವರು ಪಿಗ್ಮಿ ಕಲೆಕ್ಟರ್ ಏರಿಯಾದು.
ಅವರಾ? ಓ, ಇವರಾ? ಇವರು ಪಿಗ್ಮಿ ಕಲೆಕ್ಟರ್ ಶಿವು.
ಹೌದು,
ಮಾತಾಡಿ, ಸ್ವಲ್ಪ ಮಾತಾಡಿ, ನಮ್ಮ ನಮ್ಮ ಏರಿಯಾದ ಹಬ್ಬ ಬಗ್ಗೆ ಸ್ವಲ್ಪ ಮಾತಾಡಿ.
ಏನ್ ಮಾತಾಡೋದು? ನಮ್ಮ ಎಂ ಜಿ ನಗರದ ಇವತ್ತು ಗೌರಿ ಉತ್ಸವದ ಗಣಪತಿ ಹೋಮ ಗಣಪತಿ ಹೋಮಕ್ಕೆ ಬಂದಿದ್ದೀವಿ.
ಹಾಂ, ನಾಗಾಡ್ಬೇಡ್ರು. ಹಾಂ ಹಾಂ
ಹೋಗಿ ಪೂಜೆ ಮಾಡಬೇಕು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಹ್ಞೂ ಇವತ್ತು ಏನು ಕಾರ್ಯಕ್ರಮ? ಮೊದಲನೇ ಕಾರ್ಯಕ್ರಮ
ಕಾರ್ಯಕ್ರಮ ಗೌರಿ ಕೂರ್ಸೋದು.
ಅದೇ ಹೇಳಿದ್ದು.
ಹೌದಾ?
ಹ್ಮ್
ಯಾವ ಥರ ನಡೀತದೆ?
ಭಾರಿ ವಿಜೃಂಭಣೆ ನಡೀತದೆ.
ನಡಿಲ್ಲ, ಕೂತ್ಕೊಳ್ತದೆ.
ನಡೆಯೋದೇನಿಲ್ಲ, ಗಾಡಿಯಲ್ಲಿ ತಗೊಂಡ್ಬರ್ಬೇಕಷ್ಟೇ.
ಕೂರ್ಸೋದು
ನಡಿಯಕ್ಕಿಲ್ಲ, ಎಲ್ಲ ಕೂರ್ಸೋದು.
ಗಾಡಿಯಲ್ಲಿ ತರೋದಾ? ಗಾಡಿಯಲ್ಲಿ ತರೋದಾ ಅಲ್ಲ ಕೈಯಲ್ಲಿ ಹಿಡ್ಕೊ ಬರೋದಾ?
ಇಲ್ಲ ಇಲ್ಲ, ನಡ್ಕೊಂಡು ಬರೋದು.
ಹಿಡ್ಕೊ ಬರೋದಲ್ಲ?
ತಕೊಂಬಂದು ಕೂರಿಸಿದ್ರೆ ನೆಕ್ಸ್ಟ್ ತಗೊಂಡೋಗಿ
ಏನು ಇನ್ನೊಂದ್ಸಲ?
ಅವರು ನೋಡಿ, ನಮ್ಮ ಕಾಲೋನಿ ಫೋಟೋಗ್ರಾಫರೇ ಅವನು.
ಹೌದಾ?
ಅವರು ಅವ್ರನ್ನ ಬಿಟ್ರೆ ಮಯೂರ್ ಸ್ಟುಡಿಯೋ ಬಿಟ್ರೆ ಬೇರೆ ಯಾವುದಿಲ್ಲ.
ಹಾಂ,
ಕರೆಕ್ಟಾಗಿ ಮಯೂರ್ ಸ್ಟುಡಿಯೋ ಅನ್ಬೇಕಾದ್ರೆ ಮಯೂರ್ ಸ್ಟುಡಿಯೋ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಕೈ ಕೊಡಕ್ಕಿಂತ ಇವನು ಮಾತಾಡಿದಾನ ನೀರಣ
ಒಂದು ನಿಮಿಷ. ಹಾಂ, ಮಾತಾಡಿ ಅಣ್ಣ,
ಮಾತಾಡೋಣ.
ಮಾತಾಡಿ.
ಏನ್ ಮಾತಾಡೋದು? ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಿಮ್ಮ ಸಂಘದ ಇಪ್ಪತ್ನಾಲ್ಕು ವರ್ಷದ ಹಬ್ಬ ಇವತ್ತು ಈ ಸಲ. ನಿಮಗೆ ನೀವು ಅಧ್ಯಕ್ಷರಲ್ಲ ಈ ಸಲ? ನೀವು ಉಪಾಧ್ಯಕ್ಷರು.
ಉಪಾಧ್ಯಕ್ಷರು.
ನೀವು ಈ ಸಂಘದ ಉಪಾಧ್ಯಕ್ಷರಾಗಿದ್ದೀರಾ ಅಂತ ವಹಿಸಿದ್ದು ಯುವಶಕ್ತಿ ಯುವಕ ಸಂಘದ ಉಪಾಧ್ಯಕ್ಷರಾಗಿದ್ದೀರಾ. ಹಾಂ, ಎರಡು ಮಾತು ಮಾತಾಡಿ ಅದ್ರ ಬಗ್ಗೆ.
ನಾವೇನಂದ್ರೆ ಮಹಾತ್ಮ ಗಾಂಧಿನಗರ ಪುನಃ ಸುಮ್ಮನೆ ತಮಾಷೆ ಆಡ್ತಾರೆ.
ನಮಸ್ಕಾರ ಎಲ್ಲರಿಗೂ.
ಹ್ಮ್
ಮಹಾತ್ಮ ಗಾಂಧಿ ನಗರ ಪೊನ್ನಂಪೇಟೆ ಇಪ್ಪತ್ನಾಲ್ಕನೇ ವರ್ಷದ ಗೌರಿ ಗಣೇಶವನ್ನು ಇವತ್ತು ಪ್ರಥಮವಾಗಿ ಗೌರಿಯನ್ನು
ಹ್ಮ್ ತರ್ತಾ ಇದ್ದೀವಿ.
ಪೂ
अबे जल्दी बोल, कल सुबह पनवेल निकलना है।
ಗಣಪತಿ ಹೋಮ ಮೂಲಕ ಗೌರಿಯನ್ನು ಪೂಜಿಸ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಊರಿನವರು, ಪೊನ್ನಂಪೇಟೆ ಭಕ್ತಾದಿಗಳು ಎಲ್ಲರೂ ಬಂದು ನಮ್ಮನ್ನು ಸಹಕಾರ ಮಾಡಬೇಕು, ನಮ್ಮೊಟ್ಟಿಗೆ ಬೆರೀಬೇಕು ಅಂತೇಳಿ ಎಲ್ಲರನ್ನೂ ಕೇಳಿಕೊಂಡು ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಬೆರಿಬೇಕು. ಹ್ಞೂ Okay, thank you. ಹಾಂ, ತ್ರೀ ಟೂ ಒನ್ ಸ್ಟಾರ್ಟ್. ಮಾತಾಡೋಣ.
ಹಾ ಹೇಳ್ರಪ್ಪ.
ನನ್ನ ಹೆಸರು ಮನುಕುಮಾರ್ ಅಂತ, ಎಂ ಜಿ ನಗರದಿಂದ.
ಹ್ಞೂ ಹ್ಞೂ
ನಾವು ಇಪ್ಪತ್ನಾಲ್ಕನೇ ವರ್ಷದ ಗೌರಿ ಗಣೇಶ ಆಚರಣೆ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮ ಸ್ವರ್ಣ ಗೌರಿ ಇಪ್ಪತ್ನಾಲ್ಕನೇ ವರ್ಷದ ನಾವೆಲ್ಲ ಪ್ರತಿಷ್ಠಾಪನೆ ಮಾಡೋಕ್ಕೆ ಎಲ್ಲ ಸದಸ್ಯರು ಒಟ್ಟಿಗೆ ನಾನು ಇದ್ದೀನಿ.
ಹ್ಞೂ ಹ್ಞೂ
ನಾನು ಮಾಜಿ ಅಧ್ಯಕ್ಷರು ಇಲ್ಲಿದು ಹೇಳೋದಕ್ಕೆ ನಮ್ಮೊಟ್ಟಿಗೆ ಊರಿನವರದು ಎಲ್ಲರದು ಸಹಕಾರ ಇದೆ, ಕನ್ನಂಬಾಡಿ ತಾಯಿದು ಸಹಕಾರ ಇದೆ.
ಹ್ಞೂ
ಅದೇ ಥರ ನಾವು ಮುಂದೆ Ayyappa temple,
ಹ್ಞೂ Basava ಹ್ಞೂ ಹ್ಞೂ
Basaveshwara temple, Muthappa temple ಎಲ್ಲ ಸೇರಿ ಅಂತಂದು ಕುಂದಾ ರಸ್ತೆಯಲ್ಲಿ ಬಲಬದಿಯಲ್ಲಿರುವಂಥ ನಾವು ನಮ್ಮ ಸಂಘದ ಕೊಠಡಿಯಲ್ಲಿ ವರ್ಷ ಪ್ರತಿ ಕೂರಿಸ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಊರಿನ ಜನರಿಗೂ ಎಲ್ಲರಿಗೂ ಬಹಳ ನಮ್ಮ ಗೌರಿ ತಾಯಿನ ಮತ್ತು ಗಣೇಶ ವಿಘ್ನ ವಿನಾಯಕ ಎಲ್ಲವನ್ನು ವಿಘ್ನಗಳು ಏನೇ ಇದ್ದರೂ ಎಲ್ಲವನ್ನು ನಿವಾರಣೆ ಮಾಡಿ ಎಲ್ಲರಿಗೂ ಐಶ್ವರ್ಯ ಆರೋಗ್ಯ ಎಲ್ಲವನ್ನು ಕೊಡಬೇಕಾಗಿ ಕೇಳ್ಕೊಳ್ಳಿ.
ಒಂದು ನಿಮಿಷ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ.
ಹೆಂಗೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದು ಯಾರು ಹೇಳಿ ಕರೆಕ್ಟ್ ಹೇಳಿ ವಿನಿಶ್ ಹೇಳು.
ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಲ್ಲಿ ನಿಲ್ಲಿ.
ಸಮಿ ಸಮಿ ಹೇಳ್ತಾನೆ, ಸಮಿ ಹೇಳು.
ಹಾಂ ಚೇಚು ಬೇರೆ
ಏನಿಲ್ಲ, ನೀನು
ಹೇಳಿ, ಒಳ್ಳೆ ವಾಯ್ಸಲ್ಲಿ ಹೇಳಿ ಅಪ್ಪ ಯಾರಾದರೂ.
ನೀನು ನೀ ಹೇಳು.
ಹಾಂ, ಎಲ್ಲ ಸ್ಟಾರ್ಟಿಂಗ್ ಬರಲಿ, ವಿನೋದದಿಂದ ಬರಲಿ ಬಿಡಿ.
ಇಲ್ಲ ಇಲ್ಲ, ಅವನು ಫಸ್ಟ್ ಸಮೀನ್ ಹೇಳುವಾಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲ, ಹಂಗೆ ಲೈನಾಗಿ ಬರಲಿ. ಹಾಂ, ಶಿವಣ್ಣ. ಇಲ್ಲ ಶಿವ, ಅಲ್ಲ ಒಂದು ಲೈನ್ ಬರಲಿ ಮಚ್ಚ. ಏ ಎಲ್ಲ ಬರಲಿ, ಏನಾಗಲ್ಲ ಏನಾಗಲ್ಲ.
ಎಲ್ಲರೂ ಹೇಳ್ಬಾರ್ದು, ಅದು
ಆ, ಆಯ್ತಾ? ಹಾ, ನೀವ್ ಹೇಳಿ ಅಣ್ಣ. ಸಮಯನಾ?
ಸಾಕು ಸಾಕು.
ಸಮಯ
ಇಲ್ಲ, ಅಲ್ಲಿ ನೋಡಿ, ನಮ್ಮ ಶ್ರೀಧರಣ್ಣನವರು ನೀಟಾಗಿ ಒಂದು
ಬೇಡ ಬೇಡ, ಅದು ಬೇಡ, ನೀವು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ.
ಅವ್ರ ಕೈಲಿ ಹೇಳಿಸು.
ಮತ್ತೆ ಕೂರ್ಗ್ ಬಿಚ್ಚ ಅವ್ರ ಹತ್ರ ಮಾತಾಡ್ಸ್ಕೊಂಡ್ರು ಸೂಪರ್ ಆಗಿರ್ತದೆ ಅವರು. ಇದ್ರ ಬಗ್ಗೆ ನೀಟಾಗಿ ಹೇಳ್ಕೊಡ್ತಾರೆ, ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ.
ಹೌದಾ?
ಮತ್ತೆ
ಸರಿ, ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ,
ಹಾಂ,
ಹಾ
ಲಾಸ್ಟಿಗೆ ಸಂಬಳ ಕೊಟ್ಟು ಬಿಡಿ.
ಓಕೆ, ಹಾಂ ಹೇಳಿ.
ಅಷ್ಟೇ. ಇವ್ರು ಹೇಳೋದು
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ, thank you.
ಬಾ ಮಚ್ಚ, ಸೆಲ್ಫಿ ತೆಗಿಯೋಣ.
ಅದನ್ನೇ.
ಮಾತಾಡಿ. ಇಪ್ಪತ್ನಾಲ್ಕನೇ ವರ್ಷ ಹಬ್ಬ.
ಚೆನ್ನಾಗಿ ಆಗ್ತಾ ಇದೆ, ಒಳ್ಳೇದಾಗಲಿ.
ಹಾಂ, ಇನ್ನೂ ಸ್ಟಾರ್ಟ್ ಆಗಿದಲ್ಲ.
ಸ್ಟಾರ್ಟ್ ಆಗಿಲ್ಲ, ಆಗಲಿ, ಚೆನ್ನಾಗಿ.
ಹಾಂ ಹಾಂ, ಹಬ್ಬಕ್ಕೆ ಹೋರಾಟ.
ಶಕ್ತಿ എല്ലാവരും സംഘത്തിൽ ഭംഗിയായിട്ട് എല്ലാ കൊല്ലത്തിലും നമ്മൾ നടത്തുന്ന വാർത്ത അത്രയും മതി.
ಹಾಂ ಹಾಂ ಹ್ಞೂ, ರೆಡಿ ಗೋ.
ഹായ്.
ಇವಾಗ ಆದಷ್ಟು ಬೇಗ ಟೆಂಪಲ್ ತಲುಪಿದ್ದೀವಿ. ಎಲ್ಲರೂ ಹೋಗ್ತಾ ಇದ್ದಾರೆ ಇಲ್ಲಿ, ನೀವು ನೋಡಿ. ಸ್ವಲ್ಪ ಚಪ್ಪಲಿ ಬಿಚ್ಬಿಡೋಣ ಬನ್ನಿ. ನಾವು ಈಗ ಅಯ್ಯಪ್ಪ ಟೆಂಪಲ್ ಬಂದಿದ್ದೀವಿ. ಸೊ ಇವತ್ತು ಗೌರಿ ಗಣೇಶ ಹಬ್ಬ ಆಗಿದ್ರಿಂದ ಇವತ್ತು ಗೌರಿ ತರಕ್ಕೆ ಹೋಗ್ತಿದ್ವಿ, ನಾಳೆ ಗಣೇಶ ತರ್ತೀವಿ. ಅದೆಲ್ಲ ಸೇರಿ ಒಟ್ಟಿಗೆ ವಿಡಿಯೋ ಮಾಡಿ ಹಾಕ್ತೀನಿ, ಲಾಸ್ಟ್ ದಿನ ಹಾಕ್ತೀನಿ. ಇದು ಇಲ್ಲಿ ಗೌರಿನ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ಅವರು, ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ನಮ್ಮ ವೈ ವೈ ಸಿ ತಂಡದವರೆಲ್ಲ ಇಲ್ಲೇ ಇದ್ದಾರೆ ಈಗ ಸದ್ಯಕ್ಕೆ. ನೋಡೋಣ ಏನಾಗುತ್ತೆ ಅಂತ.
ಭವ ಸನ್ನಿಹಿತ ಭವ ಸನ್ನಿರುದ್ಧ ಭವ ಅವಗುಂಠಿತ ಭವ ಅಮೃತೀಕರಣೋ ಭವ ವ್ಯಾಪ್ತೋ ಭವ ಸುಪ್ರಸನ್ನೋ ಭವ ಕ್ಷಮಸ್ವ ಸಾನ್ನಿಧ್ಯಂ ಕುರು. ಅಸ್ಮಿನ್ ಬಿಂಬಸ್ಯೋಪರಿ ಮಹಾಗಣಪತಿ ಸಹಿತ ಶ್ರೀ ಮಹಾಗೌರಿಯಂ ಆವಾಹಯಾಮಿ ಧ್ಯಾಯಾಮಿ ಪೂಜಯಾಮಿ ಆವಾಹಯಾಮಿ ಧ್ಯಾಯಾಮಿ. ಕರ್ಮ ಸಿದ್ಧ್ಯೈ ಚ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್. ಓಂ ಗಣಾಂಬಿಕಾಯೈ ಚ ವಿದ್ಮಹೆ ಕರ್ಮ ಸಿದ್ಧ್ಯೈ ಚ ಧೀಮಹಿ. ನಿರೂಪಗ್ನಂ ನೀರರುತಂ ಮಮ ಪಶುಗುಂ ಶಮೈಹ ಮಾಮಃ ಜೀವನಾಂ ಚ.
ಒಳ್ಳೆ ಪೂಜೆ. ಈಗ ಪೂಜೆ ಎಲ್ಲ ಮುಗ್ದಿದೆ. ಪೂಜೆ ಎಲ್ಲ ಮುಗ್ದು ಈಗ ಈಗ ಆಲ್ಮೋಸ್ಟ್ ನಾವು ನಮ್ಮ ಏರಿಯಾಗೆ ಹೊರಡೋ ಟೈಮ್ ಆಯಿತು, ತಗೊಂಡು ಹೋಗೋಣ. ಅಲ್ಲಿ ಆಲ್ರೆಡಿ ಹೊರಗಡೆ ತಂದಿದ್ದಾರೆ, ನೋಡೋಣ ಯಾವ ಥರ ಇರುತ್ತೆ ಅಂತ. ಆಲ್ರೆಡಿ ತಂದಿದ್ದಾರೆ ಇಲ್ಲಿ. ಸಖತ್ ಜೋರಾಗಿ ನಡೀತಾ ಇದೆ ಹಬ್ಬ.
ಸಖತ್ ಜೋರ ನಡೀತಾ ಇದೆ. ಅಲ್ಲೇನು ಬರ್ತಾ ಇದೆ ನೋಡಿ. ಚಿಕ್ಕ ಮಕ್ಕಳೊಂದು ಕೂರಿಸಿದ್ದಾರೆ, ಮತ್ತೆ ನಾವು ಗೊತ್ತಿರ್ಬೋದು ದೊಡ್ಡ ದೊಡ್ಡವರು ಒಂದು ಕೂರಿಸ್ತೀವಿ. ವರ್ಷ ವರ್ಷ ನಮ್ದು ಇಪ್ಪತ್ನಾಲ್ಕನೇ ವರ್ಷದ ಹಬ್ಬ ಈ ಸಲ. ನೋಡೋಣ ಯಾವ ಥರ ಇರುತ್ತೆ ಅಂತ. ಸಖತ್ತಾಗಿರುತ್ತೆ ಹಬ್ಬ, ಎಲ್ಲರೂ ಸೇರ್ತಾರೆ. ಡೈಲಿ ಡೈಲಿ ಪೂಜೆ ತೋರಿಸ್ತೀನಿ. ಲಾಸ್ಟ್ ದಿನ ಗಂಟ ಆ ವಿಡಿಯೋ ಮಾಡಿ ಲಾಸ್ಟಿಗೆ ನಾನು ನಾಲ್ಕಕ್ಕೆ ಬಿಡೋದು ಅಂತ ತೀರ್ಮಾನ ಆಗಿದೆ. ನಾನು ಐದಕ್ಕೆ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಮಾತಾಡೋದು ಕೇಳಿಸ್ತಿಲ್ಲ ಅನ್ಸ್ಕೋತೀನಿ, ಮೇ ಬಿ ನಾಯ್ಸ್ ಇದೆ, ಅದಕ್ಕೆ ಕೇಳಿಸ್ತಾ ಇಲ್ಲ ಮಾತಾಡ್ತಿರೋದು. ಮಾತಾಡುವಾಗ ಕೇಳಿಸಲ್ಲ ಅನ್ಸುತ್ತೆ, ಮೇ ಬಿ ಜಾಸ್ತಿ ನಾಯ್ಸ್ ಇದೆ. ಈಗ ಗೌರಿ ಪ್ರತಿಷ್ಠಾಪನೆ ಆಗುತ್ತೆ. ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಮಾಡ್ತೀನಿ, ಯಾಕೆಂದರೆ ಮೋಡ ಇರೋದ್ರಿಂದ ಔಟ್ಸೈಡ್ ನಮ್ಮ ಇಲ್ಲಿಗೆ ಜಾಸ್ತಿ ಬ್ರೈಟ್ನೆಸ್ ಬ್ರೈಟ್ ಹೊಡಿತಾ ಉಂಟು. ಸೊ ಅದಕ್ಕೆ ನಾನು ಕಮ್ಮಿ ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೋಸ್ಕರ ಗೌರಿನ ಮತ್ತು ಹಿಡ್ಕೊಂಡಿರೋರ್ನ ಮಾತ್ರ ಬ್ರೈಟ್ ತೋರಿಸ್ತಾ ಇದ್ದೀನಿ, ಬಾಕಿ ಎಲ್ಲ ಬ್ಲ್ಯಾಕ್ ಆಗಿದೆ. ಯಾಕೋ ನಗಾಡ್ತಿದ್ಯಾ ನೋಡಿ, ಎಲ್ಲ ನಗಾಡ್ತಿದ್ದಾನೆ ಸಂಘದ ಸದಸ್ಯ ಆಗ್ಬಿಟ್ಟು ನಗಾಡ್ತಿದ್ದಾನೆ ವಿಡಿಯೋ ಮಾಡೋತ್ತಿಗೆ. ನೋಡಿ ಇವನೇ ನಗಾಡ್ತಿರೋದು, ಕಂಟ್ರೋಲ್ ಮಾಡ್ಕೋತಿದ್ದಾನೆ, ಯಾಕೋ ಗೊತ್ತಿಲ್ಲ.
ಅದೆಂತದು ಅದು ಗಟ್ಟಿ ಉಂಟಲ್ಲ ಅದು.
ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗೀತು ಇವತ್ತದು. ಇನ್ನು ನಾಳೆದು ಬಾಕಿ ಇದೆ, ನೋಡೋಣ ಯಾವ ಥರ ಇರುತ್ತೆ. ಇಲ್ಲಿ ಪ್ರಸಾದ ರೆಡಿ ಮಾಡ್ತಾ ಇದ್ದಾರೆ ಇವರೆಲ್ಲರೂ. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲ ರೆಡಿ ಆಗಿದೆ ಆಲ್ಮೋಸ್ಟ್. ಬೆಲೂನ್ ಗಿಲೂನ್ ಎಲ್ಲ ಹಾಕಿ
ಇಲ್ಲ ಇಲ್ಲ, ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇದೆ.
ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು. ಬಟ್ ನಮ್ ಡಿಸ್ಟ್ರಾಕ್ಷನ್ ಆಗ್ಬಿಡುತ್ತೆ ಇವರು ಮಾತಾಡಿ ಮಧ್ಯೆ ಮಧ್ಯ. ಅವ್ರಿಗೆ ಐಫೋನ್ ಕೊಟ್ಟಿದ್ದೆ, ಅದೇ ಮನೆ ಇಸ್ಕೊಂಡ್ಬಿಟ್ಟು.
ಏನು ಮಾಡಕ್ಕೆ ನಮಗೆ ಅದು ನೀರು ಹೋಗ್ರೆ ಸ್ಪೀಕರ್ ಹೊರಡೆ
ಹೌದೌದು ನಿಜ, ಅದು ಸ್ಪೀಕರ್ ಒಳಗೆ ನೀರು ಹೋದ್ರೆ ಕಷ್ಟ ಆಗುತ್ತೆ. ಐಫೋನ್ I ಅದು ಬೇರೆ ಐಫೋನ್ ಸೆವೆಂಟಿ ಏಯ್ಟಿ ತೌಸಂಡ್ ಕೊಟ್ಬಿಟ್ಟು ತಗೊಳ್ಳೋದು ಐಫೋನ್. ನೋಡಿ ಈಗ ನೋಡಿ ಫ್ಲಾಗ್ ನೋಡಿ, ಫುಲ್ ಕೇಸರಿ, ನಮ್ಮ ಕೇಸರಿ ಇದು ಓಂ ಫ್ಲಾಗ್. ಮತ್ತೆ ಬಲೂನ್ ಹಾಕಿ ಇಲ್ಲಿ ಗಣೇಶ ಬರ್ತದೆ ಈ ಸಲ. ಈ ಸಲ ಅಲ್ಲ, ಇವತ್ತು ಇವತ್ತು ಗಣೇಶ ಬರ್ತದೆ ಇಲ್ಲಿ. ನಿನ್ನೆ ಗೌರಿ ವಿಡಿಯೋ ನೋಡಿರ್ಬೋದು, ಇಲ್ಲಿ ಈ ಸಲ ಗಣೇಶ ಬರುತ್ತೆ. ಮತ್ತೆ ನೋಡಿ ಟ್ರ್ಯಾಕ್ಟರ್ ಮುಂದೆಲ್ಲ ಯಾವ ತರ ಇದೆ ತೋರಿಸ್ಕೊಡ್ತೀನಿ. ನೋಡಿ ಈಗ ರೆಡಿ ಮಾಡ್ತಾ ಇದಾರೆ ನೋಡಿ ಯಾವ ತರ ಅಂತ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಾ ನೋಡಿ ಇವ್ರು ಮಾತಾಡ್ತಿದ್ದಾರೆ ನೋಡಿ.
ಯುವಶಕ್ತಿ ಯುವ ಸಂಘದ ಕಡೆಯಿಂದ ಇಪ್ಪತ್ನಾಲ್ಕನೇ ವರ್ಷದ ಗೌರಿ ಗಣೇಶ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ಸೇರಿ ಎಲ್ಲರೂ ಚೆನ್ನಾಗಿ ಮಾಡುವ, ಓಕೆನಾ?
ಹೌದು ಹೌದು, ನಮ್ಮ ಇಡೀ ಊರೇ ಸೇರಿದ್ರೆ ಎಷ್ಟು ಚಂದ.
ಹೂವು ಅದೇ ಅದೇ ಆಯ್ತು ಸಸಿಮಮ್ಮ, ಗುಡ್ ಮಾರ್ನಿಂಗ್.
ಇಡೀ ಊರು ಸೇರಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಹೌದು, ಸೂಪರ್ ಸೂಪರ್ ಆಗಿರ್ತದೆ. ಆದಷ್ಟು ಎಲ್ಲರೂ ಬನ್ನಿ, ಎಲ್ಲರೂ ಕೈ ಜೋಡಿಸಿ ಇನ್ನೂ ಚೆನ್ನಾಗಿ ಮಾಡುವ.
ಅದಕ್ಕೋಸ್ಕರ ಎಲ್ಲ ಬನ್ನಿ ಅಷ್ಟೇ. ಹ್ಮ್ ಅಷ್ಟೇ, ಯುವಕರೆಲ್ಲ ಬರಬೇಕು, ನಮ್ಮ ಊರಿನವರು ಎಲ್ಲ ಬಂದು ಕೈ ಹಿಡಿಬೇಕು.
ಹೌದೌದು, ನಾಲ್ಕನೇ ತಾರೀಕಿಗೆ ಮಧ್ಯಾಹ್ನ ಗೌರಿ ಬಿಡುವ ಟೈಮಲ್ಲಿ ರಾತ್ರಿ ಮಧ್ಯಾಹ್ನ ಅನ್ನದಾನ ಇರ್ತದೆ.
ಹ್ಮ್
ಆದಷ್ಟು ಬೇಗ ಎಲ್ಲರೂ ಬನ್ನಿ
ಬನ್ನಿ ಅಷ್ಟೇ, ಆದಷ್ಟು ಸಂಖ್ಯೆಯಲ್ಲಿ ಬನ್ನಿ. ಗೊತ್ತಿದೆ ಪೊನ್ನಪೇಟೆಯಲ್ಲಿ ನನಗೆ ಜಾಸ್ತಿ ಫಾಲೋವರ್ಸ್ ಇದ್ದೀರಾ, ಎಲ್ಲರೂ ಊಟಕ್ಕೆ ಬನ್ನಿ, ಎಲ್ಲರೂ ತಿನ್ಕೊಂಡು.
ಅಷ್ಟೇ. ಎಂ ಜಿ ಯುವಶಕ್ತಿ ಯುವಕ ಸಂಘ, ಎಂ ಜಿ ನಗರ.
ಹೌದು, ಯುವಶಕ್ತಿ ಯುವಕ ಸಂಘದಿಂದ ಅನ್ನದಾನ ವ್ಯವಸ್ಥೆ ಇದೆ.
ಓ ಬಾ ಬಾ ಬಾ.
ಮಧ್ಯಾಹ್ನ ಹೊತ್ತಲ್ಲ, ಮಧ್ಯಾಹ್ನ ಹೊತ್ತಲ್ಲ, ಮಧ್ಯಾಹ್ನ ಹೊತ್ತು.
ಮಧ್ಯಾಹ್ನ ಅಲ್ಲ, ಮಧ್ಯಾಹ್ನ ಅನ್ನದಾನ, ರಾತ್ರಿ ಗೌರಿ ಬಿಡುದು, ಗಣೇಶ ಗೌರಿ ಬಿಡುದು.
ಓಕೆ, ಮಧ್ಯಾಹ್ನ ಹೊತ್ತು ಅನ್ನದಾನ ಇದೆ, ರಾತ್ರಿ ಗೌರಿ ಬಿಡೋದು ನಾಲ್ಕನೇ ತಾರೀಕಿಗೆ. ಎಲ್ಲರೂ ಬನ್ನಿ, ಎಲ್ಲರೂ ಎಂಜಾಯ್ ಮಾಡೋಣ.
ಬನ್ನಿ,
ಊಟ ಗೀಟ ನಿಮಗೆ ಎಷ್ಟು ಬೇಕು ಅಷ್ಟು ತಗೊಂಡೋಗಿ ಊಟ ಮಾಡಿ ಬನ್ನಿ.
ಸೂಪರ್ ಆಗಿರ್ತದೆ.
ಹೌದು, ಸೂಪರ್ ಆಗಿರುತ್ತೆ ಊಟ ಮಾತ್ರ, ಸಖತ್ತಾಗಿರುತ್ತೆ. ನಾವು ವರ್ಷ ವರ್ಷ ಇಲ್ಲೇ ಊಟ ಮಾಡೋದು ಮಧ್ಯಾಹ್ನ. ಎಲ್ಲಿ ಇದ್ರು ನಾನು ಇಲ್ಲಿಗೆ ಬರ್ತೀನಿ ಊಟ ಮಾಡೋಕ್ಕೆ. ಎಲ್ಲಿ ನಾನು ಎಲ್ಲಿದ್ರು ಇಲ್ಲಿಗೆ ಬರ್ತೀನಿ. ಇವಾಗ ಸ್ವಲ್ಪ ಮಳೆ ಇದೆ ನಮ್ಮ ಕೊಡಗಲ್ಲಿ, ನೋಡ್ತಾ ಇರ್ಬೋದು. ಇದೇ ರೀಸನ್ಗೆ ನನಗೆ ಇನ್ನೊಂದು ವಿಡಿಯೋ ಗೋಸ್ಟ್ ವಿಡಿಯೋ ಮಾಡೋಕ್ಕೂ ಆಯ್ತಾ ಇಲ್ಲ. ನೋಡುವ ಯಾವ ತರ ಇರುತ್ತೆ ಅಂತ. ಸೊ ಫ್ರೆಂಡ್ಸ್, ಇವಾಗ ಗಣೇಶ ತರಕ್ಕೆ ಹೋಗ್ತಾ ಇದೀವಿ ನೋಡಿ. ನಮ್ದು ಗಾಡಿ ಹೊರಟಿದೆ, ಮುಂದೆ ಟ್ರ್ಯಾಕ್ಟರ್ ಹೊರಟಿದೆ. ಸೊ ತೆಗಿತೀನಿ ನಾನು ನೋಡಿ. ನಾನು ಸದ್ಯಕ್ಕೆ ಈಗ ಇದು ಶೂಟ್ ಮಾಡ್ತಾ ಇದ್ದೀನಿ. ನನ್ನ ತಮ್ಮ ಕ್ಯಾಮ್ರಾ ಹಿಡಿತಾ ಇದ್ರೆ ಅದು ಸೇಫ್ ಚಿಕ್ಕ ಪಾಡೋದು ಮಂಗ ಪಾಡೋಣ. ಗಣೇಶ ತರೋದು ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ನಾನು ಪಂಚ ಹಾಕೊಂಡು ಯಾವ ಪಂಚ ಹಾಕೊಂಡು ನಿಮ್ಗೆ ನೋಡ್ಬೇಡಿ. ನಮ್ಮ ಗಾಡಿ ನೋಡಿ ಯಾವ ತರ ಇದೆ, ಡಿಸೈನ್ ಯಾವ ತರ ಇದೆ ಕಮೆಂಟ್ ಮಾಡಿ. ಡಿಸೈನ್ ಮೇನ್ ಆಗಿ ಡಿಸೈನ್ ಯಾವ ತರ ಇದೆ ಕಮೆಂಟ್ ಮಾಡಿ. ಡಿಸೈನ್ ಯಾವ ತರ ಇದೆ ನೋಡಿ ನಮ್ದು, ಆ ತರ ಚೆನ್ನಾಗಿರ್ಬೇಕು. ನಮ್ದು ಸೆಣೆ ಗಿಂಡೆಲ್ಲ ಬಂದಿದೆ, ಬನ್ನಿ ಹೋಗುವ, ಬೇಗ ಹೋಗೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ಕೈಯಲ್ಲಿ ಐಫೋನ್ ಇದೆ ನಂದಲ್ಲ.
ಮೆಲ್ಲೆ ಮೆಲ್ಲೆ.
ಅಯ್ಯೋ ನೋಡಿ ನಮ್ಮ ಗಾಡಿ ನೋಡಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿರುತ್ತೆ ನೋಡಕ್ಕೆ. ನಮ್ಮ ಬನ್ನಿ ಹೋಗುವ. ಮಾತ್ರ ವಿಡಿಯೋ ಸಖತ್ ಮಳೆ ಇದೆ ನೋಡಿ, ಇವರು ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಇವು ನೋಡಲಿ, ಇದು ನಮ್ಮ ಅಧ್ಯಕ್ಷ.
ನಮ್ಮ ಅಧ್ಯಕ್ಷರು, ಅವರು ಉಪಾಧ್ಯಕ್ಷರು.
ಸ್ವಾಮಿಯವರೇ, ಮತ್ತೆ ನಮ್ಮ ಹಬ್ಬ ನಿಮಗೆ ಯಾವ ತರ ಅನಿಸ್ತಾ ಉಂಟು ಇವತ್ತು?
ಹಬ್ಬ ನನಗೆ ಯಾವ ತರನು ಅನಿಸ್ತಾ ಇಲ್ಲ, ಸೂಪರ್ ಆಗಿದೆ.
ಯಾಕೆ?
ಈ ಮಳೆಯಲ್ಲಿ ವೈಬರ್ನ ಹೋಗ್ತಾ ಇರೋದು ಒಂಥರ ಖುಷಿ.
ಹಾ ಅಲ್ಲ, ಮತ್ತೆ ತುಂಬಾ ಚೆನ್ನಾಗಿದೆ ನೋಡಕ್ಕೆ, ಎಂಜಾಯ್ ಮಾಡಿ ನೋಡಿ.
ಅಲ್ಲಿ ನೋಡಿ, ಮುಂದೆ ಮುಂದೆ ನೋಡಿ, ಮುಂದೆ ನೋಡಿ.
ಮತ್ತೆ ಬರೋಣವ್ರೆ ಹೇಗೆ ಕಾಣಿಸ್ತಾ ಉಂಟು?
ಏನ್ ಅನ್ಸ್ತಿಲ್ಲ, ಜಾಯ್ ಜಾಯ್ ಅನ್ಸುಂಟು ಅಷ್ಟೇ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಹೇಳಿ ಸಚಿನ್ ಅವರೇ, ನಮ್ಮ ಅಭಿಪ್ರಾಯವೇನು?
ಸ್ವಲ್ಪ ಜಾಸ್ತಿ ಮಳೆ ಹೊಡಿತುಂಟು, ಸೊ ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೀವಿ. ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ಹೊಡ್ತೀವಿ. ಸ್ವಲ್ಪ ಸಖತ್ ಮಳೆ ಇದೆ ಪೊನ್ನಂಪೇಟೆಯಲ್ಲಿ, ಅದಕ್ಕೋಸ್ಕರ ನಾವು ಸ್ವಲ್ಪ ಲೇಟಾಗಿ ಹೊಡಿತೀವಿ. ಎಲ್ಲ ನೋಡಿ, ಎಲ್ಲ ಸೇರ್ಕೋತಿದ್ದಾರೆ ಇಲ್ಲಿ. ಇದು ಮುತ್ತಪ್ಪ ಟೆಂಪಲಲ್ಲಿ ರೌಂಡ್ ಇರೋದು. ಸಖತ್ ಮಳೆ ಇರೋದ್ರಿಂದ ನಾವು ಅಲ್ಲಿ ಹೋಗಿ ಸ್ವಲ್ಪ ಸೇರ್ಕೊಳ್ಳೋಣ. ನಂತರ ಗಾಡಿಗೆ ಅಂಬ್ರೆಲ್ಲ ಇದೆ, ನನಗೆ ತೊಂದರೆ ಇಲ್ಲ. ಇರೋದು ಹೇಗಿದೆ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಂತ್ಕೊಂಡು ಮಳೆದಲ್ಲಿ ಫುಲ್ ನನ್ಕೊಂಡು?
ಚೆನ್ನಾಗಿದೆ, ಮಳೆ ಬಂತು, ಏನ್ ಮಾಡುದು, ಬೇಗ ಹೋಗ್ಬೇಕು, ಬೇಗ ಮಳೆ ಬಿಡ್ಲಿ,
ಹಾಂ,
ಮಳೆ ಒಂದು ಫೋನ್ ಮಾಡಿ ನಿಲ್ತದೆ.
ಹೋಗುವ.
ಒಂದು ಐದು ನಿಮಿಷ ವೈಟ್ ಮಾಡಿ ಹೋಗೋಣ, ಯಾಕಂದ್ರೆ ಜಾಸ್ತಿ ಮಳೆ ಇದೆ ಅಲ್ಲ. ಅಲ್ಲ, ನೀವೊಂದು ಇಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಸ್ವಲ್ಪ ಮಾತಾಡಬೇಕು ಅಂತ ಕೇಳ್ಕೊತೀನಿ, ಮಾತಾಡಿ.
ಅಲ್ಲಿ ತುಂಬಾ ಮಳೆ ಬರ್ತಾ ಇದೆ,
ಹಾ,
ಅದೇ
ಅದರಿಂದ ನಾವು ಸೈಡ್ ನಿಲ್ಸಿದ್ದೀವಿ. ಅದರಿಂದ ದೇವರು ಅದ ಅನುಗ್ರಹಿಸಿ ಮಳೆ ನಿಲ್ಲಿಸುವಂತಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ.
ಹೌದು, ಗಣಪತಿ ತರ್ತಾ ಇರೋದಲ್ಲ, ಅದಕ್ಕೋಸ್ಕರ ಗೌರಿ ಹೇಳ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ ಸುಮಾರು ಜನ, ಹೌದಾ?
ಗೌರಿ ತಂದ ಮೇಲೆ ಗೌರಿ ಫಸ್ಟ್ ಅಳೋದು, ಗಣೇಶ ಅಳೋದಿಲ್ಲ.
ಹ್ಮ್,
ಅದೇನೋ ಗೌರಿ ಗಣೇಶ ಇಬ್ರು ಅಳ್ತಾ ಉಂಟು, ಅದು ಏನೋ
ಜೋರಾಗಿ ಹೇಳ್ತಾ ಇದ್ದಾರೆ ಅನ್ಸುತ್ತೆ ಅದಕ್ಕೆ.
ಏನೋ ಎಡವಟ್ಟು ಆಗಿದೆ.
ಹೌದಾ? ಎಡವಟ್ಟು ರಾಜ ರಾಮಕೃಷ್ಣರವರಿಗೆ.
ಜೈ.
ಹೆವಿ ಮಳೆ ಹೊಡಿತುಂಟು,
ಗಾಯ್ಸ್ ಗಾಯ್ಸ್ ಗಾಯ್ಸ್, ಹೋಗುವಾಗ ನಮ್ಮ ಪರಿಸ್ಥಿತಿ ಹೆಂಗಿತ್ತು, ಬರುವಾಗ ನೋಡಿ ಹೆಂಗಾಗಿದೆ ಅಂತ.
ಹೋಗುವಾಗ ಡಾಮ್ ಡೂಮಾಗ ಹೋದು, ಬರುವಾಗ ಮಾತ್ರ ಈ ತರ
ಗಾಯ್ಸ್ ಯಾಕಂದ್ರೆ ಗಾಯ್ಸ್ ಈಗ ಮಳೆ ಬರ್ಸಿದ್ದೆ, ದೇವರು ಸ್ನಾನ ಮಾಡ್ತಾರೆ,
ಎಲ್ಲ ಚಂಡೆ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ಇದ್ರಲ್ಲಿ.
ಒಬ್ರು ಬಂದಿರ್ತಾರೆ ಅವ್ರನ್ನ ಸ್ನಾನ ಮಾಡ್ಸಕ್ಕೆ.
ಸ್ನಾನ ಮಾಡಿಸಿದ್ದು ಮತ್ತೆ ಗೌರಿ ಅಳ್ತಾ ಇರೋದು ಅಥವಾ ಗಣೇಶ ಅಳ್ತಾ ಇರೋದು ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಿ ಇದಾರೆ.
ನಮ್ ಲೆಕ್ಕ
ಸ್ವಲ್ಪ ದೂರ ಹೋಗಿ ಸ್ವಲ್ಪ ಮೆಲ್ಲ ಬರ್ತಾ ಇದ್ದಾರೆ, ಸ್ವಲ್ಪ ಮಳೆ ಕಮ್ಮಿ ಆಯ್ತು.
ನೋಡು, ಕಮ್ಮಿ ಇರಬೇಕು, ಕಮ್ಮಿ ಇದೆ. ಹ್ಞೂ ಕಮ್ಮಿ ಇದೆ. ಯಾಕೆ ಅವ್ರ ಮಾತ್ರ ಫೋಟೋ ಹಿಡ್ಕೊಂಡು ಬರ್ತಾ ಇದ್ದಾರೆ? ಅಷ್ಟು ಮಳೆ ಇದೆ ಇವತ್ತು. ಮಳೆ ಹೊಡಿತು, ಒಂದು ಹತ್ತು ನಿಮಿಷ ಮಳೆ ಹೊಡಿತು ನೋಡಿ. ಇವರು ಇಲ್ಲಿ ಹೋಯ್ತಾ ಅರ್ಧ ಗಂಟೆ ಆಯಿತು ಆಲ್ಮೋಸ್ಟ್. ಕಿಪಿ ಕೀರ್ತಿ ಫ್ಯಾನ್ ಸಚಿನ್ಗೆ, ಕಿಪಿ ಕೀರ್ತಿ ಫ್ಯಾನ್ ಸಚಿನ್ಗೆ. ಈಗ ಆಲ್ಮೋಸ್ಟ್ ಇದ್ರದ್ದು ಗಣಪತಿ ಬಿಡೋದು ಎಂಡ್ ಇವತ್ತು, ಎಂಡ್ ದಿನ ಇವತ್ತು. ಇಷ್ಟೊತ್ತು ನೋಡಿದ್ದೀರಾ ಗಣಪತಿನ ತರೋದು ಕೂರಿಸೋದು ಈ ಥರ. ಇದ್ರ ಮಧ್ಯೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಈಗ ಲಾಸ್ಟ್ ಡೇ ಅಲ್ವಾ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ, ಮುಂದೆ ಮಾಡೋಣ. ಮುಂದೆ ಎಲ್ಲರೂ ಇವತ್ತು ಎಲ್ಲ ಜನಸೆಲ್ಲ ಸೇರ್ತಾರೆ. ಹೆವಿ ನಾಯ್ಸ್ ಇರ್ಬೋದು, ನಾಯ್ಸ್ ಮಧ್ಯೆ ನಾನು ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಎಲ್ಲ ಓಕೆ. ಸುಮಾರು ಜನ ಸೇರಿದ್ದಾರೆ ಆಲ್ರೆಡಿ, ಸುಮಾರು ಜನ ಸೇರಿದ್ದಾರೆ ಆಲ್ರೆಡಿ. ನಾವೇನು ಮಾಡೋಣ ಅಂದರೆ ಫುಲ್ ಇವತ್ತು ಎಂಜಾಯ್ ಮಾಡೋಣ. ಇವಾಗ ನೋಡ್ತಾ ಇರ್ಬೋದು ಸುಮಾರು ಜನ ನಮ್ಮ ವೈ ವೈ ಸಿ ತಂಡದವರೆಲ್ಲ ಸೇರಿದ್ದಾರೆ ಇಲ್ಲಿ. ಆಲ್ಮೋಸ್ಟ್ ಹೆವಿ ನಾಯ್ಸ್ ಇರ್ಬೋದು, ಎಲ್ಲ ಇಗ್ನೋರ್ ಮಾಡಿ ವಾಯ್ಸ್ನ ಮಾತ್ರ ಕೇಳೋಕೆ ಟ್ರೈ ಮಾಡಿ. ಯಾಕೆಂದರೆ ನಾನು ವಾಯ್ಸ್ನ ಮಾತ್ರ ಹಾಕೋದು, ಈ ಮ್ಯೂಸಿಕ್ ಏನು ಬರಲ್ಲ. ನೋಡುವ, ಆಲ್ಮೋಸ್ಟ್ ಇದೆಲ್ಲಾಗಿದೆ. ಯಾವ ಸ್ಟುಡಿಯೋ? ಇವತ್ತು ಫುಲ್ ಎಂಜಾಯ್ ಮಾಡೋಣ ಅಷ್ಟೇ. ಲಾಸ್ಟಿಗೆ ಎಲ್ಲ ಇರುತ್ತೆ ನೋಡಿ, ವಾಲಗದವರೆಲ್ಲ ಬಂದಿದ್ದಾರೆ ಆಲ್ಮೋಸ್ಟ್. ಈಗ ನಾವು ನಮ್ಮ ಕೊಡಗೋದು ಟ್ರೆಡಿಷ್ನಲ್ ಥರ ವಾಲದವ್ರನ್ನ ಕರೆಸಿದ್ದೀವಿ, ಅದಕ್ಕೋಸ್ಕರ ಅಷ್ಟೇ ವಾಲದವ್ರನ್ನ ಕರೆಸಿ ಈ ಸಲ ಎಂಜಾಯ್ ಮಾಡೋಕ್ಕೆ. ಯಾಕಂದ್ರೆ ನಮ್ಮಲ್ಲಿ ಡಿ ಜೆ ಗಿಜೆ ಏನು ಮಾಡಲ್ಲ, ಯಾಕಂದ್ರೆ ನಮ್ಮದು ಟ್ವೆಂಟಿ ಫೋರ್ತ್ ಇಯರ್ಸ್ ಆಗಿರೋದ್ರಿಂದ ಈ ಸಲ ಸ್ವಲ್ಪ ಲೈಟಾಗಿ ಮಾಡ್ತಾ ಇದ್ದೀವಿ. ಬರೋ ವರ್ಷ ಗೌರಿ ತರೋದಕ್ಕೂ ಅಷ್ಟೇ, ಗಣೇಶ ತರೋದಕ್ಕೂ ಅಷ್ಟೇ, ಎರಡಕ್ಕೂ ನಾವು ಏನನ್ನ ಡಿ ಜೆನ ಮಾಡಿಸ್ತೀವಿ. ಆದರೆ ಬರೋಷಕ್ಕೆ ಸ್ವಲ್ಪ ಡಿ ಜೆ ಎಲ್ಲರಿಗೂ ಎಲ್ಲ ಊರಿನವ್ರಿಗೂ ಒಂದು ಪರ್ಮಿಷನ್ ಸಿಗಲಿ ಅಂತ ಬೇಡ್ಕೊಳ್ಳಿ. ಯಾಕೆಂದರೆ ಡಿ ಜೆ ಸ್ವಲ್ಪ ಸೌಂಡ್ ಕಮ್ಮಿ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಎಲ್ಲರಿಗೂ ಸಿಗಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಇಪ್ಪತ್ನಾಲ್ಕು ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ.
ಹಾಂ
ನಮ್ಮ ಏನು ಹೇಳೋದು, ಗ್ರಾಮದೆಲ್ಲ ಮೆಂಬರ್ಸ್ ಎಲ್ಲ ಬರ್ತಾ ಇದ್ದಾರೆ. ಹೌದು, ಎಲ್ಲ ಸೇರ್ಕೊಂಡು ಗೌಜಿ ಮಾಡೋಣ ಅಂತಿದ್ದೀವಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ತೇರು ಹೊರಡ್ತದೆ.
ಹಾಂ
ಅಲ್ಲಿ ನಮ್ದೊಂದು ಡ್ಯಾನ್ಸ್ ಮುಖಾಂತರ ನಾವು ಮುಂದೆ ಹೊರಡ್ತಾ ಇರ್ತೀವಿ.
ಮುಂದೆ ಹೋಗೋಣ ಅಲ್ವಾ?
ಹೌದು, ಎಲ್ಲರ ಸಹಕಾರ ಹಿಂಗೆ ಇರಲಿ.
ಈ ಸಲ ಟ್ವೆಂಟಿ ಫೋರ್ತ್ ಇಯರ್ಸ್ ಅಷ್ಟೇ, ಟ್ವೆಂಟಿ ಫೋರ್ತ್ ಇಯರ್ಸ್ ಈ ಸಲ ಬರೋಷ ನೋಡ್ಕೊಳ್ಳಿ, ಸಖತ್ ಗ್ರ್ಯಾಂಡ್ ಆಗಿರುತ್ತೆ.
ಹೌದು,
ಬರೋಷನ ವೀಡಿಯೋ ಹಾಕ್ತೀನಿ, ಇದಕ್ಕೂ ಅಷ್ಟೇ ಪ್ರೀತಿ ಕೊಡಿ, ಬರೋಷಕ್ಕೂ ಇನ್ನೂ ಜಾಸ್ತಿ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೇನು ಮಾಡಬೇಕು ಅವ್ರಿಗೆ ಹೇಳಿ, ಲೈಕ್ ಮಾಡಿಬಿಡಿ.
ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮುಖ್ಯವಾಗಿ ನಮ್ಮ ಮದನ್ ಅವರು ಅಂದರೆ ಕಾರ್ಯದರ್ಶಿ ಅವರು ಎಷ್ಟು ತೇರು ಜೊತೆ ನಿಂತ್ಕೊಂಡು ಇಷ್ಟೆಲ್ಲ ದುಡಿತಾ ಇದ್ದಾರೆ, ಅವ್ರಿಗೊಂದು ಕ್ಲಾಪ್ಸ್ ಕಮೆಂಟ್ ಮಾಡಿ. ನಮ್ಮ ವೈ ವೈ ಸಿ ತಂಡದ ಮೆಂಬರ್ ಮಗ ಸಂದೀಪ್, ನಮ್ಮ ಹುಸೇನ್ ಬಾಯ್. ನಮ್ಮ ಗಣಪತಿನ ಇಲ್ಲಿಂದ ತಗೊಂಡೋಗೋ ಸಮಯ ಈಗ ತಗೊಂಡೋಗ್ಬಿಟ್ಟು ಈಗ ತೇರಿಗೆ ಮಾಡ್ತೀವಿ.
ಮತ್ತು ಹನ್ನೆರಡು ಗಂಟೆಗೆ ಅನ್ನದಾನ ಕಾರ್ಯಕ್ರಮ ಎಲ್ಲ ಇತ್ತು. ಇದೆಲ್ಲ ಮುಗಿಸ್ಕೊಂಡು ನಾವು ರಾತ್ರಿಗೆ ರೆಡಿ ಆಗಬೇಕಿತ್ತಲ್ವ, ಸೊ ಬೇಗ ಬೇಗ ಅನ್ನದಾನ ಮುಗಿಸ್.
ಮದನ್ ಅವರೇ, ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರಲ್ಲ, ನಿಮಗೆ ಕೆಲಸ ಮಾಡಬೇಕು ಅಂತ ಎಲ್ಲ ಮಾಡ್ತಾ ಇದ್ದೀರಾ ಅಥವಾ ನಿಮಗೆ ಯಾರಾದರೂ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತ?
ನಮ್ಮ ಸಂಘದಕ್ಕೆ ನಾವು ಹೆಂಗಾದ್ರೂ ದುಡಿಯೋಕೆ ನಾವು ರೆಡಿ, ಅದಕ್ಕೆ ದುಡಿತಾ ಇದ್ದೀವಿ ಅಷ್ಟೇ.
ಹಾಂ, ಅಷ್ಟೇ ಅಲ್ಲ, ಮತ್ತೆ ಅಷ್ಟೇ ಎಲ್ಲ ಚೆನ್ನಾಗಾಗುತ್ತೆ, ನಮ್ಮ ದೇವರ ಆಶೀರ್ವಾದ ಇದ್ದರೆ ಸಾಕು.
ಚೆನ್ನಾಗಿ ಆಗ್ಬೇಕಷ್ಟೇ. ಗೌರಿ ಗಣೇಶ ವಿಸರ್ಜನ ಚೆನ್ನಾಗಿ
ಒಂದು ಲೈಕ್ ಅಷ್ಟೇ, ಒಂದು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ಬಿಡಿ
ದೇವರೆಲ್ಲರಿಗೂ ಒಳ್ಳೇದು ಮಾಡಿದ್ರೆ ಸಾಕಷ್ಟೇ. ಒಂದು ಪುನಿ ಅಫಿಷಿಯಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ. Thank you bhaiya.
ಸಾಕು ನಮಗೆ ಯಾಕೆ.
ನಮ್ಮ ಹುಸೇನ್ ಭಾಯ್ ಅವ್ರ ಸಮೇತ ನಮ್ಮ ಜೊತೆ ಇವತ್ತು ಜಾಯಿನ್ ಆಗಿದ್ದಾರೆ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ
ಪುನೀತ್ ಅಫಿಷಿಯಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಳೆಸಿ, ಪ್ರೋತ್ಸಾಹ ಕೊಡಿ. ಚಿಕ್ಕ ಹುಡುಗ ಬೆಳೀತಿದ್ದಾನೆ, ಬೆಳೆಸಿ.
ಅಷ್ಟೇ. Thank you. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ
ನಾ ಏನು ಮಾತಾಡ, ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ. Thank you. Satish ಅಂತ ಅವ್ರ ಹೆಸರು. ನೋಡಿ, ನಮ್ಮ ಆರ್ಚ್ ಆಲ್ಮೋಸ್ಟ್ ರೆಡಿ ಇದೆ.
ಇಪ್ಪತ್ನಾಲ್ಕನೇ ಗೌರಿ ಗಣೇಶೋತ್ಸವಕ್ಕೆ ಆಗಮಿಸಿದ ನಮ್ಮ ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಅನೀರ್ ಹರೀಶ್ ರವರಿಗೂ ಹಾಗೂ ಆಲಿರ ಉಪಾಧ್ಯಕ್ಷರಾದ ಆಲಿರ ಆ, ನಮ್ಮ ಸಂಘ ಸಂಘದ ವತಿಯಿಂದ ಹಾಗೂ ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಆ, ಕಿರುಕಾಣಿಕೆಯನ್ನು ಕೊಡ್ತೇವೆ, ನೀಡ್ತೇವೆ.
ಮತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾದ ಅನೀರ್ ಹರೀಶ್ ಮತ್ತು ಆಲಿರ ರಶೀದ್ ಅವರಿಗೂ ಸಹ ಸನ್ಮಾನ ಮಾಡಲಾಯಿತು. ಮತ್ತು ಹಸಿದವನಿಗೆ ಒಂದು ಹೊತ್ತು ಊಟ ಹಾಕುವನಷ್ಟು ಶ್ರೀಮಂತ ಯಾರೂ ಇಲ್ಲ ಅಂತ ಹೇಳ್ತಾರೆ. ಅದನ್ನ ನಮ್ಮ ಊರಿನ ಸದಸ್ಯರು ಮಾಡಿದ್ದಾರೆ. ಅವ್ರಿಗೂ ಸಹ ಸನ್ಮಾನ ಮಾಡಲಾಯಿತು. ಅವರಿಗೆ ಸಹ ಈ ವಿಡಿಯೋದಿಂದ thank you.
Y Y C ತಂಡದ ತೇರು ಈ ಸಲ ಈ ಥರ ಇದೆ.
ನಮ್ಮ ವಾಲಗದವರು ಯಾವಾಗ ಬಡಿತಾರ ಅಂತ ಕೇಳಬೇಕಿತ್ತು. ಯಾವಾಗ ಬಡಿತೀರಾ? ಸ್ವಲ್ಪ ಹೊತ್ತಾದ್ಮೇಲೆ ಬಡಿತೀರಾ, ಈಗ ಬಡಿತೀರಾ?
ಹೌದು, ಇವಾಗ ಶುರು ಮಾಡ್ತೀವಿ.
ಶುರು ಮಾಡ್ತೀರಾ?
ಶುರು ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಶುರು ಮಾಡಿ ಮತ್ತೆ ಸ್ಟಾಪ್ ಇರ್ತದೆ, ಮತ್ತೆ ಪೂಜೆ ಪುರಸ್ಕಾರ ಎಲ್ಲ ಇರ್ತದೆ, ಊಟ ಉಪಚಾರ ಎಲ್ಲ ಇರ್ತದೆ.
ಹೌದು.
ಮತ್ತೆ ಇನ್ನು ಮೆರವಣಿಗೆಗೆ ಮೆರವಣಿಗೆ ಇನ್ನು ಕಂಟಿನ್ಯೂಸ್ ಇರ್ತದೆ.
ಹ್ಮ್ ಹೌದಲ್ವಾ?
ಹೌದು ಹೌದೌದು ಇರ್ತೀವಿ.
ಇವತ್ತು ನೈಟ್ ಫುಲ್ ಒಂದಿನ ಫುಲ್ ಇರ್ತೀವಲ್ಲ. ಔಟ್ ಸೈಡಿಂದ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ನಮ್ಮ ಕೊಡಗಿನ ಒಂದು ವಾಲಗ ಇದೆ. ನಿಮಗೆ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ನೋಡ್ತೀನಿ. ವಾಲಗ ತೋರಿಸ್ತೀನಿ. ಕೊಡಗಿನ ವಾಲಗ ಸ್ಟಾರ್ಟ್ ಆಯ್ತು. ಹೆಂಗಿದೆ? ಹಾಂ, ಈ ವಿಡಿಯೋ ಇಷ್ಟೇ. ಜಾಸ್ತಿ ಲಾಂಗ್ ಆಯಿತು ವಿಡಿಯೋ, ಸೊ ಅದಕ್ಕೋಸ್ಕರ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಪಾರ್ಟ್ ಟೂ ಬೇಕಾದರೆ ಏನು ಮಾಡೋಣ, ಒಂದು ಜಾಸ್ತಿ ಏನು ಮಾಡೋಣ, ಒಂದು ನೂರು ಲೈಕ್ ಏನು ಮಾಡ್ತೀನಿ. ಇಷ್ಟು ಬಂದರೆ ಪಾರ್ಟ್ ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನಾನು ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ನನಗೂ ಡ್ಯೂಟಿ ಗ್ಯೂಟಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. Okay, bye bye, take care, peace out. ವಿಡಿಯೋಗೊಂದು like ಮಾಡೋದು ಮರಿಬೇಡಿ. ಸಿಗೋಣ, ಸಬ್ಸ್ಕ್ರೈಬ್ ನಾವು.